ಹೀಗೆ ಕೈ ತುಂಬ ತಿಂಡಿ ಎಲ್ಲ ಇಟ್ಕೊಂಡು ಬರ್ತಾನೆ ನೋಡಿ. ಕೈಯಲ್ಲಿ ಕೈಯಲ್ಲಿ ಮಟನ್ ಇದೆ ಫ್ರೆಂಡ್ಸ್, ನೋಡಿ ಮಟನ್. ಓಹೋ, ಇವತ್ತು ನಮಗೆ ಹಬ್ಬ ಹಬ್ಬ. ಮೋಮೋಸ್ ಬೇಕಂತೆ, ಮೋಮೋಸ್ ಮೋಮೋಸ್ ಬೇಕಂತ ಕೂಗ್ತಿದ್ದಾಳೆ. ಆ, ಏನಕ್ಕ ಇದು?
ಧನಿಯಾ ಪುಡಿ.
ಆ, ಇದು ಧನಿಯಾ ಪುಡಿ ಅದು. ಇದು ರೆಸಿಪಿ ಹೆಸರು ಎಂತ ಅಂತ? ರೆಸಿಪಿ ಹೆಸರು ಎಂತ?
Chicken, green chicken.
Green chicken.
ಸ್ವಲ್ಪ ಸ್ವಲ್ಪ ಮೆಣಸಿನ ಪುಡಿ.
ಮೆಣಸಿನ ಹುಡಿ. ಇದಕ್ಕೀಗ ಹಾಕಿದಾಳೆ ಒಂದು ಗ್ರೀನ್ ಪೇಸ್ಟ್ ಮಾಡಿದ್ದಾರೆ. ಅದು ಬೆಳ್ಳುಳ್ಳಿ, ಪುದೀನ, ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು, ಶುಂಠಿ ಹಾಕಿ ಒಂದು ಪೇಸ್ಟ್.
ಶುಂಠಿ. ಶುಂಠಿ,
ಅದೇ ರೀತಿ ಈಗೆಲ್ಲ ಇದು ಗರಂ ಮಸಾಲ.
ಅರಿಶಿನ ಪುಡಿ, ಇದು ಗರಂ ಮಸಾಲೆ ಪುಡಿ.
ಅದು ಪ್ಯಾಕೆಟಲ್ಲಿ ಮುಗ್ದಿದೆ, ಅದಕ್ಕೆ ಅದು ಇದ್ದದೆಲ್ಲ ಪಿಂಟಿಸಿ ಪಿಂಟಿಸಿ ಹಾಕ್ತಿದ್ದಾಳೆ, ಕುಡ್ಪಿ ಕುಡ್ಪಿ. ಈಗ ಇದಕ್ಕೆ ಏನು ಹಾಕಿದ್ರು ಅಂದರೆ ಮೆಣಸಿನ ಹುಡಿ, ಆ, ಕೊತ್ತಂಬರಿ ಹುಡಿ, ಆಮೇಲೆ ಜೀರಿಗೆ ಹುಡಿ ಹಾಕಿದ್ಯಾಕ?
ಗರಂ ಮಸಾಲೆ,
ಜೀರಿಗೆ ಹುಡಿ ಹಾಕಲಿಲ್ಲ. ಗರಂ ಮಸಾಲ, ಉಪ್ಪು. ಈಗ ಅದಕ್ಕೆ ಕರ್ಡ್ ಹಾಕ್ತಿದ್ದಾಳೆ.
ಸ್ವಲ್ಪ ಕರಡು.
ಹ್ಞೂ, ಮೊಸರು.
ಚೆಂದ ಮಾಡಿ ಮಿಕ್ಸ್ ಮಾಡಿ.
ಈ ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಹೀಗೆ ಇಡಬೇಕು, ಎಷ್ಟೊತ್ತು ತನಕ ಇಡಬೇಕು?
ಇದು ಬಾರಿ.
ಇಲ್ಲಿ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡಿದ್ಲ ಅಕ್ಕ. ಅಬೋಯ್, ಚೆನ್ನಾಗಿ ಮಿಕ್ಸ್ ಆಯಿತು. ಇದನ್ನಿನ್ನು ನಾವು ಎಷ್ಟೊತ್ತು ಇಡಬೇಕು?
Half an hour.
Half an hour ಇಡಬೇಕಂತೆ. ಉಂಟು ನೋಡಿ, ರಾಗಿ ಹಿಟ್ಟನ್ನು ತಂದಿದ್ದೇವೆ. ಈಗ ರಾಗಿಗೆ ನೀರನ್ನು ಇಟ್ಟಿದ್ದೇವೆ. ಇದ್ಯಾಕಕ್ಕ ಈ ಕಲರ್ ನೀರಿದೆ?
ಅದಕ್ಕೆ ಎಣ್ಣೆ ಮತ್ತು ಉಪ್ಪು ಹಾಕಿ.
ಅಷ್ಟಕ್ಕಿಷ್ಟ ಇದೆ ಆಯ್ತಾ?
ಹಾಂ, ಮತ್ತೆ ಇದು ಹಿಟ್ಟು ಹಾಕಿದೆ.
ಹಿಟ್ಟ ಈಗ ಹಾಕಿ ಆಯ್ತಾ ಹಿಟ್ಟು?
ಇಲ್ಲ, ಸ್ವಲ್ಪ ಅದು ಚೂರು ಹಿಟ್ಟು ಹಾಕಿ ಹಾಕ್ಬೇಕಂದ್ರೆ ಇದು ಹಾಕುವಾಗ ಗಂಟು ಬರಬಾರ್ದು ಅಂತೇಳಿ.
ಹೌದಾ? ನನಗೆ ಈಗ ನೀನು ವೀಡಿಯೋ ತೆಗೆದ ಒಳ್ಳೆ.
ಹಾಂ,
ನನಗೆ ರಾಗಿ ಮುದ್ದೆ ಮಾಡ್ಲಿಕ್ಕೆ ಬರಲ್ಲ, ಅದಕ್ಕೆ ಕಲಿತೇನಂತೆ. ನಾವೀಗ ಫಸ್ಟ್ ಟೈಮ್ ಮಾಡ್ತಿದ್ದೇವೆ ನೋಡಿ, ರಾಗಿ ಹಿಟ್ಟಿನೊಟ್ಟಿಗೆ ರಾಗಿ ಮುದ್ದೆ. ನಮ್ಮ ಮನೇಲಿ ಮಾಡ್ತ, ನನಗೆ ವೀಡಿಯೋ ಬೇಕು ಅದಕ್ಕೆ. ನನಗೆ ಗೊತ್ತಿಲ್ಲ ರಾಗಿ ಮುದ್ದೆ ಮಾಡೋದು.
ಪಾಡೋಲಿ ಅದು ನಿಧಾನ ದಿಕ್ಲ.
ವಾ, ಇವತ್ತು ನಮ್ಮ ಮನೆಯಲ್ಲಿ ನೋಡಿ ಬಾಡೂಟ ಇದೆ, ಬಾಡೂಟ. ಅದಕ್ಕೆ ಕಾಂಪಿಟಿಷನ್ ಅಲ್ಲಿ ಇಲ್ಲಿ ರಾಗಿಯನ್ನು, ರಾಗಿ ಮುದ್ದೆಯನ್ನು ಮಾಡ್ತಿದ್ದಾರೆ. ಕಾಂಪಿಟಿಷನ್ ನಡೀತಾ ಉಂಟು ಇಲ್ಲಿ.
ಒಂದು ಮಾಡ್ತಾನೆ ಉಂಟು ರಾಗಿ ಮುದ್ದೆ.
At four twenty with Gujarat.
ಇವಾಗ ಇಲ್ಲಿ ಬಾಡೂಟ ರೆಡಿಯಾಗಿದೆ. ರಾಗಿ ಮುದ್ದೆ, ಗ್ರೀನ್ ಮಸಾಲ ಚಿಕನ್ ಮತ್ತು ಮಟನ್ ಇದ್ದು ಗ್ರೇವಿ ಸಖತ್ತಿದೆ ಮಾತ್ರ. ಮನೆಯಲ್ಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮಜಾ ಮಾಡ್ಕೊಳ್ಳಿ.
Our next player up is number
ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಸಿಗುವ ನಾಳೆಯ ವಿಡಿಯೋದಲ್ಲಿ. ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.